ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಅಡಿಕೆ ನಾಡಾಗಿರ್ತಕ್ಕಂಥ ಚನ್ನಗಿರಿ ತಾಲೂಕು ಸಿದ್ದನಮಠ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮಸ್ಕಾರ ಸರ್, ಕುಮಾರ್ ಅವರು.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ವೆಂಕಟೇಶ್.
ಸರ್ ತಮ್ಮ ಹೆಸರು? ವೆಂಕಟೇಶ್ ಅವರು. ಎಷ್ಟು ಎಕರೆ ಅಡಿಕೆ ತೋಟ ಸರ್?
ನಮ್ಮದೊಂದು ಆರು ಎಕರೆ ಇದೆ ಸರ್, ಒಂದು ಎರಡು ಎಕರೆ ಫಸಲಿ ಬಂದಿದೆ.
ಸರ್ ತಮ್ಮದು ಎಷ್ಟು ಎಕರೆ ಸರ್?
ನಮ್ಮದು ಒಂದು ಎಂಟು ಎಕರೆ ಇದೆ, ನಾಲ್ಕು ಎಕರೆ ಫಸ್ಟಿದೆ.
ಹಾಂ, ಫಸಲಿ ಬಂದಿದೆ. ತಿಪ್ಪೇಸ್ವಾಮಿ ಅವರು, ನಿಮ್ದು ಎಷ್ಟು ಎಕರೆ ಸರ್?
ಹಾಂ ಸರ್. ಸರ್ ನಮ್ದು ಮೂರುವರೆ ಎಕರೆ ಇದೆ.
ಎಲ್ಲ ಫಸಲಿ ಬಂದು ಈ ಸಲ ಸ್ಟಾರ್ಟ್, ಈ ಸ್ಟಾರ್ಟ್.
ಇಲ್ಲ ಸರ್, ಇವಾಗ ಸ್ಟಾರ್ಟ್ ಇನ್ನು.
ತಮ್ಮ ಹೆಸರು ಸರ್?
ನಮ್ಮದು ಉಮೇಶ್ ಅಂತ.
ನಿಮ್ದು ಎಷ್ಟು ಎಕರೆ ಸರ್?
ಎರಡು ಎಕರೆ ಸರ್.
ಎರಡು ಎಕರೆ.
ಹ್ಞೂ.
ಈಗ ನೀವೆಲ್ಲರೂ ಕುಮಾರ್ ಏನು ಸರ್, ಒಟ್ಟಾರೆ ಹೇಳ್ಬೇಕು ಅಂದರೆ ನೀವು ಚೆನ್ನಾಗೆ ಸಗಣಿ ಗೊಬ್ಬರನೂ ಕೊಡ್ತೀರಿ, ಅದೇ ಇದು ಕುರಿ ಗೊಬ್ಬರನೂ ಕೊಡ್ತೀರಿ, ಹಸಿರಲೆ ಗೊಬ್ಬರನೂ ಮಾಡ್ತೀರಿ, ಕುರಿಯೂ ನಿಲ್ಲಿಸ್ತೀರಿ, ಯಾವುದೇ ರಾಸಾಯನಿಕ ಕೊಟ್ಟಿಲ್ಲ, ಹೌದಾ? ಈಗ ಹೆಚ್ಚು ಕಮ್ಮಿ ಸಾವಿರದ ಎಂಟುನೂರು ಗಿಡಕ್ಕೆ ಇರ್ತಕ್ಕಂಥ, ಈಗ ಅಟ್ ಪ್ರೆಸೆಂಟ್ ಹೇಳಕ್ಕಂತಂದ್ರೆ ಆವರೇಜ್ ತೆಗೆದ್ರೆ ಸಾವಿರದ ಎಂಟುನೂರು ಗಿಡಕ್ಕೆ ಈ ವರ್ಷದ ಲೆಕ್ಕಕ್ಕೆ ಉತ್ತಮ ಒಂದು ಇಪ್ಪತ್ತು ಕ್ವಿಂಟಲ್ ಅಡಿಕೆ ಅಂತ, ಹೌದಾ? ಒಂದು ಕಾಲು ಕೆ ಜಿ ಈ ಲೆಕ್ಕಕ್ಕೆ ಬರ್ತದೆ ಅಷ್ಟೇ. ಅದು ಒಂದು ಕಾಲು ಕೆ ಜಿ, ಒಂದು ಒಂದು ಕೆ ಜಿ ಒಂದು ಕೆ ಜಿ ನೂರು ಗ್ರಾಮು ಇನ್ನೂರು ಗ್ರಾಮ್ ಲೆಕ್ಕಕ್ಕೆ ಬರ್ತೈತಿ. ಮಿನಿಮಮ್ ಒಂದು ಗಿಡದಿಂದ ಎರಡು ಎರಡೂವರೆ ಕೆ ಜಿ ಅಡಿಕೆ ತಕ್ಕನಕ್ಕೆ ಅವಕಾಶ ಇದೆ. ಕೆ ಸೆವೆಂಟಿ ಪರ್ಸೆಂಟು ಮೂರು ಕೆ ಜಿ ತೆಗಿಬೋದು ಒಂದು ಗಿಡ. ಎಪ್ಪತ್ತು ಪರ್ಸೆಂಟು ಮೂರು ಕೆ ಜಿ ಅದು ರಾಶಿ ಅಡಿಕೆ ತೆಗಿಬೋದು, ರಾಶಿ ಒಣ ಅಡಿಕೆ ತೆಗಿಬೋದು, ಗೊರಬಲು ಬಿಟ್ಟು ತೆಗಿಬೋದಲ್ಲ ಅನ್ಸ ಸಾಧ್ಯತೆ ಇದೆ ಮಾಡಿದರೆ, ಹೌದಾ?
ಒಣ ಅಡಿಕೆ.
ಈಗ ನೀವು ಸಗಣಿ ಗೊಬ್ಬರ ಕೊಡ್ತೀರಾ, ಕುರಿ ಗೊಬ್ಬರ ಕೊಡ್ತೀರಾ?
ಸಗಣಿ ಗೊಬ್ಬರನೇ ಸರ್.
ಕೊಟ್ಟು ಒಂದಿಷ್ಟು ರಾಸಾಯನಿಕನ ಎಷ್ಟು ಪ್ರಮಾಣದ ಬಳಸ್ತಿದ್ದೀರಿ?
ಒಂದು ಗಿಡಕ್ಕೆ ನೂರು ಗ್ರಾಮ್ ಹಾಕ್ತಾಯಿದ್ವಿ ಸರ್.
ನೂರು ಗ್ರಾಮು ಎರಡು ಸಲನಾ?
ನೂರು ಗ್ರಾಮ್ ಹಾಕ್ತಾಯಿದ್ವಿ. ಹಾಂ, ಎರಡು ಸಲ ಹಾಕ್ತಿದ್ವಿ, ಹಿಂಗಾರು ಮುಂಗಾರು ಎರಡು ಟೈಮ್ ಹಾಕ್ತಾಯಿದ್ವಿ.
ಈಗ ಟೋಟಲ್ ಎಷ್ಟು ಎಕರೆ ಹೇಳ್ರಿ?
ನಮ್ದು ಆರು ಎಕರೆ ಇದೆ ಸರ್.
ಆರು ಎಕರೆ ಫಸಲು ಎಷ್ಟು ಬರ್ತದ? ಫಸಲು ಎಷ್ಟು ಐತದ?
ಬಂದಿರೋದು ಈಗ ಎರಡು ಎಕರೆ ಸರ್. ಫಸಲು ಒಂದು ಎಂಟುವರೆ ಕ್ವಿಂಟಲ್.
ಹಾಂ, ಇದು ಎಂಟನೇ ವರ್ಷ ಅಲ್ಲ ಸರ್?
ಹಾಂ, ಇದು ಎಂಟನೇ ವರ್ಷ ಸ್ಟಾ ರನ್ನಿಂಗ್.
ಎಂಟು ಎಂಟನೇ ವರ್ಷ ಅಲ್ಲ ಸರ್?
ಹ್ಞೂ ಹ್ಞೂ
ಎಂಟನೇ ವರ್ಷದಾಗೆ ಫಸಲು ಈಗ ಚೆನ್ನಾಗಿ ಬರ್ಬೇಕು, ಸ್ಟಾರ್ಟ್ ಆಗ್ಬೇಕಲ್ಲ ಸರ್?
ಹೌದು ಹೌದು ಸರ್.
ನಿಮ್ದು ಈಗ ಎರಡು ಎಕರೆ ಅಂದ್ರೆ ಸಾವಿರದ ನೂ ಇನ್ನೂರು ಗಿಡನ ಅಥವಾ ಸಾವಿರ ಗಿಡಕ್ಕೆ ಫಸಲು ಎಷ್ಟು ಬರ್ತೈತೆ ಸರ್ ನಿಮ್ಗೆ?
ಸಾವಿರ ಗಿಡ ಇದೆ ಸರ್. ಹೋದ ಸಲ ಸರ್ ಇದು ಉಂಡಗುತ್ತಿಗೆ ಕೇಣಿ ಕೊಟ್ಟಿದ್ವಿ ಸರ್, ಒಂದು ಎಂಟುವರೆ ಕ್ವಿಂಟಲಿಗೆ ಕೊಟ್ಟಿದ್ವಿ.
ಹ್ಞೂ ಹಾಂ,
ಈ ಸಲ ಹಸೆ ಅಡಿಕೆ ಕೊಟ್ಟಿದ್ವಿ. ಈಗ ಒಂದು ಮೂವತ್ತ್ಮೂರು ಕ್ವಿಂಟಲ್ ಬಿದ್ದೈತೆ ಹಸೆ ಅಡಿಕೆ.
ಎಷ್ಟು? ಹೌದು, ಮೂವತ್ತ್ಮೂರು ಕ್ವಿಂಟಲ್. ಇನ್ನೆಷ್ಟು ಆಕತ್ ಸರ್?
ಇನ್ನೊಂದು ಮೂವತ್ತು ಮೂವತ್ತೈದು ಆಗ್ಬೋದು ಸರ್.
ಅಷ್ಟೇ, ಹೌದಾ?
ಹ್ಞೂ ಹ್ಞೂ ಮಾಡ್ತಾಯಿದ್ವಿ ಸರ್.
ಖರ್ಚಂತೂ ಮ್ಯಾಕ್ಸಿಮಮ್ ಮಾಡಿದಿರಲ್ಲ ಸರ್. ಮೂವತ್ತು ಮೂವತ್ತೈದು ಒಂದು ಅರವತ್ತು ಕ್ವಿಂಟಲ್ ಅಂದರೂ ಕೂಡ ಆರಾರ್ಲೆ ಮೂವತ್ತಾರು, ಮೂರು ಲಕ್ಷ ಚಿಲ್ಲರೆ.
ಹ್ಞೂ
ದೊಡ್ಡ ಅಮೌಂಟ್ ಅಂತೂ ಅಲ್ಲ. ನಿಮ್ಮ ಭಾಗದಾಗೆ ದೊಡ್ಡ ದೊಡ್ಡ ಸ ರೈತ ಇದಾವುದು ಅಡಿಕೆ ಬೆಳೆಗಾರರು ಅದಾರೆ, ಹೌದಾ ಸರ್?
ಅಲ್ಲ ಸರ್. ಹ್ಞೂ ಹ್ಞೂ
ಅಷ್ಟು ಗಿಡನ ನಾವು ಈ ಮಣ್ಣಿನ ಫಲವತ್ತತೆ ಸುಸ್ಥಿರತೆ ಕಾಪಾಡಿದರೆ ರೀಜನ್ರೇಷನ್ ಪುನರುತ್ಪಾದನೆ ಅಂತಕ್ಕಂಥದ್ದು ಮಣ್ಣಲ್ಲ, ಆದರೆ ನಾವು ಹೇಳ್ದಂಗೆ ಮಾಡಿದರೆ ಬರ್ತತಿ ಅಂತಕ್ಕಂಥದ್ದನ್ನು ಸಾಕಷ್ಟು ವಿಡಿಯೋಗಳು ತಾವು ನೋಡಿರ್ಬೋದು ಅನ್ಸುತ್ತೆ
ನೋಡಿದ್ವಿ ಸರ್, ನೋಡಿದ್ವಿ.
ನೋಡಿ.
ಕುಮಾರ್ ಅವರೇ.
ಹಾಂ ನೋಡಿ.
ಹೌದಾ ಸರ್?
ಹ್ಞೂ
ತಾವು ಡೈರೆಕ್ಟರ್ ಇದ್ದೀರಿ, ಯಾವುದು ರಾಮತೀರ್ಥ ರೈತ ಉತ್ಪಾದಕ ಕಂಪ್ನಿ ಡೈರೆಕ್ಟರ್, ಹೌದಾ?
ರಾಮ್.
ನಿರ್ದೇಶಕರಿದ್ದೀರಿ. ಅದ್ರ ಮೇಲೆ ತಾನೇ ನೀವು ಲಾಸ್ಟ್ ಇಯರ್ ಇದ್ರಿ, ಈ ಸಲ ಏನು ಯಾಕೆ ಹಿಂಗಾಯ್ತು ಅಂತ ಕರೆ ಕಳ್ಸಿರಿ ನಮ್ಮನ್ನ. ಈಗ ಸಾಕಷ್ಟು ವಿಡಿಯೋಗಳು ನೋಡಿದಾಗ ಬರ್ತತಿ ಅಂದಮೇಲೆ ಮಣ್ಣಿಗೆ ಸೊಮರೆ ಎಲ್ಲನ್ನೂ ಕೂಡ ಶಕ್ತಿ ಭೂಮಿ ತಾಯಿಗೆ ಐತೆ ಇಲ್ಲ, ಅದನ್ನು ಸದ್ಬಳಕೆ ಮಾಡಬೇಕು, ಮಾಡ್ಕೊಳಕೋ ಬೇಡ,
ಐತೆ ಸರ್. ಅದು ನಮ್ಮ ಕೈಲಿದೆ,
ಮಾಡ್ಕೋಬೋದಲ್ಲ.
ನೋಡಿ.
ಮಾಡ್ಕೋಬೋದು.
ನಾವ್ ಹೇಳಿದ್ ಮಾಡ್ಕೇಳ್ರಿ ಅಂತ, ಮಾಡದಿದ್ರೆ ಅಲ್ಲ. ನಾವೆಲ್ಲನ್ನೂ ಮಾಡ್ತೇವಿ ಬರಲ್ಲ ಅಂತಂದ್ರೆ ನಾವೆಲ್ಲನ್ನೂ ಮಾಡ್ತೇವಿ,
ಬರಲ್ಲ.
ಹ್ಞೂ.
ಟ್ರಯಲ್ ಅಂಡ್ ಎರರ್ ಪ್ರಯೋಗಗಳನ್ನ ಮಾಡಂಗಿಲ್ಲ.
ಹ್ಞೂ
ಟ್ರಯಲ್ ಅಂಡ್ ಎರರ್ ತೋಟಗಾರಿಕೆ ಬೆಳೆ ಇದು. ಒಂದು ವರ್ಷ ಟ್ರಯಲ್ ಮಾಡಕ್ ಹೋದ್ರೆ ಒಂದು ವರ್ಷದ ಬೆಳೆ ಹೋತು, ಊಟ ಸಿಗಲ್ಲ, ಸಾಲ ಮಾಡಕತ್ತಿ. ಕುಮಾರ್,
ಹೌದೌದು.
ನಾನು ಎಲ್ಲ ಸಮಾಜದ ಎಲ್ಲ ರೈತರನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡ್ತಾರೆ ಅವರು.
ಹ್ಞೂ
ಸರಿ ಸರಿ ಸರ್?
ಸರಿ ಸರಿ.
ನಿರಂತರವಾಗಿ ತೋಟಗಾರಿಕೆ ಬೆಳೆನಲ್ಲಿ ಉತ್ತಮವಾಗಿರ್ತಕ್ಕಂಥ ಇಳುವರಿ ಬರಲಿ. ನೂರು ಕ್ವಿಂಟಲ್ ಬರೋ ಹತ್ರ ಹತ್ತು ಕ್ವಿಂಟಲ್ ಕಮ್ಮಿ ಆಗಲಿ, ಹದಿನೈದು ಕ್ವಿಂಟಲ್ ಕಮ್ಮಿ ಆಗಲಿ. ಇವತ್ತು ಏನಾಗಿದೆ, ನೂರು ಕ್ವಿಂಟಲ್ ಬರೋ ಹತ್ರ ಹತ್ತು ಕ್ವಿಂಟಲಿಗೆ ಬಂದತಿ ಹಸಿ ಅಡಿಕೆ, ಹದಿನೈದು ಕ್ವಿಂಟಲಿಗೆ ಬಂದತಿ, ಇಪ್ಪತ್ತು ಕ್ವಿಂಟಲಿಗೆ ಬಂದತಿ. ಕೆಲವ್ರು ಏನೋ ನಲವತ್ತೈದು ಕ್ವಿಂಟಲ್ ತೆಗೆದಿರ್ಬೋದು, ನಿಮ್ದು ಅವರೇಜ್ ತೆಗೆದ್ರು ಮೂವತ್ತು ಮೂವತ್ತೆರಡು ಕ್ವಿಂಟಲೇ.
ಹ್ಞೂ.
ಇದನ್ನ ಕೋತಾ ಕೃಷಿ ಅಂತಾರೆ, ಇದನ್ನು ಕೋತಾ ಕೃಷಿ. ಇಲ್ಲಿಂದ ಬದಲಾವಣೆ ಆಗ್ಬೇಕಂದ್ರೆ ಮಣ್ಣಿಗೆ ಜೈವಿಕ ಶಕ್ತಿ ತುಂಬದೇ ಭಾರಿ ಒಳ್ಳೆಯದು.
ಹ್ಞೂ.
Soil is an negative energy. ಅಲ್ಲಿ ಬೇಕಾಗಿರೋದು ಸಾವಯವ ತ್ಯಾಜ್ಯ ಮತ್ತು ಮಣ್ಣಿನ ಜೀವಿಗಳ ಪುನರುತ್ಪಾದನೆ, ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥ ಕೆಲಸ ನೀವೆಲ್ಲರೂ ಮಾಡಿದ್ರೆ ಚೆನ್ನಾಗತಿ. ಸರಿ ಅನ್ಸರ್ ಉಮೇಶ್ ಅವ್ರೆ?
ಹ್ಞೂ ಸರಿ ಸರ್.
ನಿಮ್ಮ ತೋಟದ ಕೂಡ ನಿಮ್ದೊಂದು ಸ್ವಲ್ಪ ಮರಳು ಭೂಮಿ, ಮಸಾರಿ ಮಿಕ್ಸ್ ಅಂತೀವಲ್ಲ, ಹೆಚ್ಚು ಕಮ್ಮಿ
ಇದು ಇದೇ ಇದೆ ಸರ್, ನಮ್ಮದು ಇದೇ ಇದೆ. ಹ್ಞೂ, ಹತ್ಲ ಕೆಳಗೆ ಕರ್ಲು ಬರುತ್ತೆ ಸರ್ ಸ್ವಲ್ಪ.
ಒಂದಿಷ್ಟು ಹಸಿರಲ್ಲೇ ಗೊಬ್ಬರ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಅದರಲ್ಲಿ ನಮ್ಮ ಜೊತೆ ಸಂಪರ್ಕ ಆದರೆ ಒಂದಿಷ್ಟು ಚೆನ್ನಾಗೆ ಮಣ್ಣಿಗೆ ಜೈವಿಕ ಶಕ್ತಿ ಬದಲ ತುಂಬಿ ಬದಲಾವಣೆ ಮಾಡಲಿಕ್ಕೆ ಎಲ್ಲ ಅವಕಾಶಗಳನ್ನು ನಿಮಗೆ ನಾಲೆಡ್ಜ್ನ ನಾವು ಇಷ್ಟದಂಗೆ ಕೊಟ್ಟಿವಲ್ಲ ಸರ್, ಆ ಥರ ನಡ್ಕೊಂಡು ಹೋದ್ರೆ ಉತ್ತಮ ಅಂತಕ್ಕಂಥದ್ದು.
ಹ್ಞೂ ಹ್ಞೂ.
ಒಂದು ಆರು ತಿಂಗಳು ನಮ್ಮ ಜೊತೆಗೆ ಇದ್ದು ಬಿಟ್ರೆ ಸಾಕಷ್ಟು ಬದಲಾವಣೆ ಆಕತಿ. ಒಂದು ವರ್ಷದ ಅವಧಿನಲ್ಲಿ ಸಮಗ್ರ ಬದಲಾವಣೆ ಕಾಣಬಹುದು ಅಂತಕ್ಕಂಥದ್ದು ನಮ್ಮ ವಿಚಾರ. Thank you ಸರ್.
ಈಗ ಬದಲಾವಣೆ ಬದಲಾವಣೆ ಬಯಸೆ ಸರ್ ನಿಮ್ಮ ಹತ್ರ ಬಂದಿದ್ದು ನಾವು.
ಒಳ್ಳೆ ಸರ್, ಓಕೆ, ಒಳ್ಳೇದಾಗಲಿ sir. Thank you, thank you sir, thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa, ಸುಸ್ಥಿರ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ ಇಲ್ಲಿ ಸಂಪರ್ಕಿಸಿ. ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಕುಮಾರ್ ಅವರಿಗೂ ಅವ್ರ ಸ್ನೇಹಿತರಿಗೂ ಧನ್ಯವಾದಗಳು. Thank you sir, thank you.
ಸರ್ ಕುಮಾರ್ ಅವರು, ಕಳ್ಳಾಶ್ಕನ ಹೊಡಿತೀರಾ?
ಹಾಂ ಸರ್, ಕಳೆನಾಶಕ ವರ್ಷಕ್ಕೆ ಒಂದ್ಸತಿ ಹೊಡಿತೀವಿ. ಅದು ಅನಿವಾರ್ಯ ಇದ್ದರೆ ಅಷ್ಟೇ ಹೊಡಿಯೋದು.
ಕಳ್ಳಾಶ್ ಹೊಡಿತೀರಿ?
ಹಾಂ, ಹಸೆ ಇದ್ದಾಗ ಟ್ಯಾಕ್ಟ್ರಿ ಪಾಕ್ಟ್ರಿ ಓಡಾಡೋಕ್ಕಿಲ್ಲ ಅಂದಾಗ ಕಳೆನಾಶಕ ಹೊಡಿತೀವಿ.
ಹಾಂ ಹಾಂ ಹಾಂ. ಇಲ್ಲೊಂದು ಸ್ವಲ್ಪ ಮಣ್ಣು ತೆಗೀರಿ ಸರ್.
ಎಲ್ಲಿ?
ಮಣ್ಣು ತೆಗೀರಿ, ತೆಗೀರಿ ತೆಗೀರಿ ಅಣ್ಣ, ಕೈಯಿಂದ ತೆಗೀರೋಣ, ತೆಗೀರೋಣ, ತೆಗೀರಿ.
ಈ ಭಾಗದಲ್ಲ.
ಈ ಆಜು ಬಾಜು ತೆಗೀರಿ, ಆ ಕಡೆ ಆ ಕಡೆ ತೆಗೀರಿ, ಅಲ್ಲೇ ಅಲ್ಲೇ ತೆಗೀರಿ, ಇಲ್ಲೇ ತೆಗೀರಿ, ಅಲ್ಲೇ ಪಕ್ಕದ ತೆಗೀರಿ ಸರ್, ಅಲ್ಲೇ ತೆಗೀರಿ ತೆಗೀರಿ. ಅಲ್ಲಿಂದ ಕೆಳಗೆ ಸಬ್ಸೆಂಟ್ ಮಳೆ ಆಗತ್ತಲ್ಲ ಸರ್?
ಹ್ಞೂ, ಸಫಿಷಿಯಂಟ್ ಮಳೆ ಆಗೈತೆ.
ಹಾಂ, ಹೌದಲ್ಲ ಸರ್?
ಹ್ಞೂ,
ಇದನ್ನೆಲ್ಲ ನೋಡಿ ಸಾವಯವ ತ್ಯಾಜ್ಯ ಕಡಿಮೆ ಆಗೈತಿ ಅಂತ ಅನಿಸುತ್ತೆ ಇಲ್ಲ ಸರ್?
ಅದು ಅನಿಸುತ್ತೆ.
ಹಾಂ.